ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ದೇಶದ ಬೆನ್ನೆಲುಬು ರೈತ ಅಂದರೆ ತಪ್ಪಾಗಲಾರ್ದು, ಖಂಡಿತವಾಗ್ಲೂ ಸರಿ ಸಹ ಹೌದು. ಅದೇ ರೈತರಿಗೆ ಉಪಯೋಗ ಅಂತ ಆದಂತಹ ಟ್ರ್ಯಾಕ್ಟರ್ ಯೋಜನೆ ಅನ್ನೋದನ್ನು ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ಐವತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆಯನ್ನು ತರ್ತಾ ಇದ್ದಾರೆ. ಏನೆಲ್ಲ ಮಾಡಬೇಕು ಆ ಪ್ರೊಸೀಜರ್ಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನಂತೂ ಖಂಡಿತವಾಗ್ಲೂ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಭಾರತದಲ್ಲಿ ಅನೇಕ ರೈತರು ಯಂತ್ರಗಳಿಲ್ಲದೆ ಕೃಷಿ ಮಾಡುತ್ತಿದ್ದಾರೆ. ಏಕೆಂದರೆ ಆಧುನಿಕ ಟ್ರ್ಯಾಕ್ಟರ್ ಖರೀದಿಸಲು ಬೇಕಾದ ಬಂಡವಾಳದ ಕೊರತೆ ಹಲವರಿಗೆ ದೊಡ್ಡ ತಡೆಗೋಡೆಯಾಗಿದೆ. ಸಮಸ್ಯೆ ಕೇಂದ್ರ ಸರ್ಕಾರವು ಕೃಷಿ ಯಾಂತ್ರೀಕರಣದ ಉಪ ಮಿಷನ್ ಎಂಬ ಯೋಜನೆಯನ್ನು ರೈತರಿಗೆ ಪರಿಹರಿಸುವ ಟ್ರ್ಯಾಕ್ಟರ್ ಖರೀದಿಗೆ ಭಾರೀ ಪ್ರಮಾಣದಲ್ಲಿ ಸಬ್ಸಿಡಿ ನೀಡುತ್ತಿದೆ. ಈ ಯೋಜನೆಯ ಮುಖ್ಯ ಅಂಶಗಳನ್ನು ನೋಡೋಣ. ಯೋಜನೆಯ ಹೆಸರು ಕೃಷಿ ಯಾಂತ್ರೀಕರಣದ ಉಪ ಮಿಷನ್ ಟ್ರ್ಯಾಕ್ಟರ್ ಯೋಜನೆ. ನಡೆಸುವವರು ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ. ಅನುಷ್ಠಾನ ಅಧಿಕಾರಿಗಳು ನೋಡೋದಾದರೆ ಕರ್ನಾಟಕ ಕೃಷಿ ಇಲಾಖೆ. ಇನ್ನು ಸಬ್ಸಿಡಿ ಪ್ರಮಾಣ ಎಷ್ಟು ಅಂತ ನೋಡೋದಾದರೆ, ಸಾಮಾನ್ಯ ವರ್ಗ ರೈತರು ಗರಿಷ್ಠ ಮೂವತ್ತೈದು ಅಥವಾ ರು ಒಂದು ಪಾಯಿಂಟ್ ಐದು ಲಕ್ಷ. ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಗಳು, ಮಹಿಳಾ, ಅತಿ ಸಣ್ಣ ರೈತರು ನೋಡೋದಾದರೆ ಗರಿಷ್ಠ ಐವತ್ತು ಅಥವಾ ರೂಪಾಯಿ ಎರಡು ಲಕ್ಷ. ಟ್ರ್ಯಾಕ್ಟರ್ ಶಕ್ತಿ ಮಿತಿ ನೋಡೋದಾದರೆ ಎಂಟು ಎಚ್ ಪಿರಿಂದ ತೊಂಬತ್ತು ಎಚ್ ಪಿವರೆಗೂ ಇರುತ್ತದೆ. ಕಿಸಾನ್ ಟ್ರ್ಯಾಕ್ಟರ್ ಯೋಜನೆಗೆ ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ, ಭಾರತೀಯ ನಾಗರಿಕ ಮತ್ತು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಮತ್ತು ಕನಿಷ್ಠ ಎರಡು ಬೆಲೆ ಭೂಮಿ ಇರಬೇಕಾಗತ್ತೆ. ಹಾಗೆ ವಾರ್ಷಿಕ ಆದಾಯ ರು ಮೂರು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಈ ಹಿಂದೆ ಟ್ರ್ಯಾಕ್ಟರ್ ಸಬ್ಸಿಡಿ ಪಡೆದಿರಬಾರದು. ಮತ್ತು ಹೇಳೋದಾದರೆ ಒಂದೇ ಕುಟುಂಬಕ್ಕೆ ಒಂದೇ ಟ್ರ್ಯಾಕ್ಟರ್ ಸಬ್ಸಿಡಿ ಸಹ ಲಭ್ಯವಿರುತ್ತೆ. ಮಹಿಳಾ ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಆದ್ಯತೆ ಸಹ ಕೊಡಲಾಗುತ್ತೆ. ಇನ್ನು ಅಗತ್ಯ ದಾಖಲೆಗಳು ನೋಡೋದಾದರೆ, ಮೊದಲನೇದಾಗಿ ಆಧಾರ್ ಕಾರ್ಡ್, ಎರಡನೇದು ರೇಷನ್ ಕಾರ್ಡ್ ಅಥವಾ ಆದಾಯ ಪ್ರಮಾಣ ಪತ್ರ, ಮೂರನೇದು ಭೂ ಪ್ರಮಾಣ ಪತ್ರಗಳು, ನಾಲ್ಕನೇದು ಬ್ಯಾಂಕ್ ಪಾಸ್ಬುಕ್ಕು, ಐದನೇದು ಜಾತಿ ಪ್ರಮಾಣ ಪತ್ರ, ಆರನೇದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಏಳನೇದು ಮೊಬೈಲ್ ಸಂಖ್ಯೆ, ಎಂಟನೇದು ಟ್ರ್ಯಾಕ್ಟರ್ ಡೀಲರ್ನಿಂದ ಪ್ರೋ ಫಾರಂ ಇನ್ವಾಯ್ಸ್ ಬೇಕಾಗುತ್ತೆ. ಇಷ್ಟೆಲ್ಲ ಇರುತ್ತೆ ಅಗತ್ಯ ದಾಖಲೆಗಳು.
ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ನೋಡೋದಾದರೆ, ಮೊದಲನೇದಾಗಿ ಅಧಿಕೃತ ವೆಬ್ಸೈಟ್ಗೆ ಹೋಗಿ, ವೆಬ್ಸೈಟ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ. ಹಾಗೆ ಎರಡನೇದು ಕೃಷಿ ಯಾಂತ್ರೀಕರಣ ಅರ್ಜಿ ನೋಂದಣಿ ಆಯ್ಕೆ ಮಾಡಿ. ಮೂರನೇದು ಮುಂದಿನ ಪುಟಗಳಲ್ಲಿ ಫಾರ್ಮರ್ I D ಹಾಕಿ ವಿವರಗಳನ್ನು ಪಡೆಯಿರಿ ಮೇಲೆ ಕ್ಲಿಕ್ ಮಾಡಿ. ನಾಲ್ಕನೇದು ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಒ ಟಿ ಪಿ ಮೂಲಕ ಇ ಕೆ ವೈ ಸಿ ಪೂರ್ಣಗೊಳಿಸಿ. ಐದನೇದು ಭೂಮಿ ಬ್ಯಾಂಕ್ ವಿವರಗಳನ್ನು ವೈಯಕ್ತಿಕವಾಗಿ ಭರ್ತಿ ಮಾಡಿ. ಆರನೇದು ಸಬ್ಸಿಡಿಗಾಗಿ ಅರ್ಜಿ ಕ್ಲಿಕ್ ಮಾಡಿ ಮತ್ತು ಟ್ರ್ಯಾಕ್ಟರ್ ಆಯ್ಕೆ ಮಾಡಿ. ಏಳನೇದು ಟ್ರ್ಯಾಕ್ಟರ್ ಮಾದರಿ, ಹೆಚ್ ಪಿ, ಬೆಲೆ, ಡೀಲರ್ ವಿವರ ಸೇರಿಸಿ. ಎಂಟನೇದು ಎಲ್ಲ ದಾಖಲೆಗಳನ್ನು ಪಿ ಡಿ ಎಫ್ ರೂಪದಲ್ಲಿ ಅಪ್ಲೋಡ್ ಮಾಡಿ. ಒಂಬತ್ತನೇದು ಕೊನೆಯದಾಗಿ ಅರ್ಜಿ ಸಲ್ಲಿಸಿ ಮತ್ತು ದೃಢೀಕರಣ ಸಂಖ್ಯೆಯನ್ನು ಉಳಿಸಿಕೊಳ್ಳಿ. ಇನ್ನು ಇನ್ನು ಆಫ್ಲೈನ್ ವಿಧಾನ ನೋಡೋದಾದರೆ, ಕಿಸಾನ್ ಟ್ರ್ಯಾಕ್ಟರಿ ಯೋಜನೆ ಕುರಿತಂತೆ ಹೆಚ್ಚಿನ ಮಾಹಿತಿಗೆ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಕೃಷಿ ಅಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ. ಅರ್ಜಿ ನಮೂನೆ ಪಡೆದು ದಾಖಲೆಗಳೊಂದಿಗೆ ಸಲ್ಲಿಸಿ. ಸಬ್ಸಿಡಿ ಹೇಗೆ ಬರುತ್ತೆ ಅಂತ ನೋಡೋದಾದರೆ, ಅರ್ಜಿ ಪರಿಶೀಲನೆ ನಂತರ ಲಾಟರಿ ಅಥವಾ ಮೆರಿಟ್ ಆಧಾರಿತ ಆಯ್ಕೆಯಾಗಿರುತ್ತೆ. ಆಯ್ಕೆಯಾದ ರೈತರಿಗೆ ಎಸ್ ಎಂ ಎಸ್ ಮೂಲಕ ಮಾಹಿತಿ ಸಹ ದೊರೆಯಲಿದೆ. ಮೂವತ್ತು ದಿನದೊಳಗೆ ಟ್ರ್ಯಾಕ್ಟರ್ ಖರೀದಿಸಿ ಬಿಲ್ ಅಪ್ಲೋಡ್ ಮಾಡಿ ಮತ್ತು ಪರಿಶೀಲನೆಯ ನಂತರ ಸಬ್ಸಿಡಿ ನೇರವಾಗಿ ರೈತರ ಖಾತೆಗೆ ಜಮೆಯಾಗುತ್ತದೆ. ಕಿಸಾನ್ ಟ್ರ್ಯಾಕ್ಟರ್ ಯೋಜನೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ನಿಯಮಗಳು ನೋಡೋದಾದರೆ, ಯಾವುದೇ ಏಜೆಂಟ್ಗಳಿಗೆ ಹಣ ಕೊಡಬೇಡಿ. ಇದು ಸಂಪೂರ್ಣ ಆನ್ಲೈನ್ ಪ್ರಕ್ರಿಯೆ. ಒಂದೇ ವರ್ಷಕ್ಕೆ ಒಂದೇ ಯಂತ್ರಕ್ಕೆ ಸಬ್ಸಿಡಿ ಲಭ್ಯ ಮಾತ್ರ ಇರುತ್ತೆ. ಟ್ರ್ಯಾಕ್ಟರ್ ಖರೀದಿಸಿದ ನಾಲ್ಕು ತಿಂಗಳೊಳಗೆ ಜಿಯೋ ಟ್ಯಾಗ್ ಫೋಟೋ ಅಪ್ಲೋಡ್ ಕಡ್ಡಾಯ. ಆಮೇಲೆ ಟ್ರ್ಯಾಕ್ಟರ್ ಆರು ವರ್ಷಗಳವರೆಗೆ ಇತರರಿಗೆ ಮಾರಾಟ ಮಾಡಬಾರದು. ನೋಡಿದ್ರಲ್ಲ, ಟ್ರ್ಯಾಕ್ಟರ್ ಯೋಜನೆ ಐವತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ರೈತರಿಗೆ ಟ್ರ್ಯಾಕ್ಟರ್ ದೊರೆಯುತ್ತಾ ಇದೆ ಪ್ರಧಾನಮಂತ್ರಿಗಳು ಮೋದಿಜಿಯವರಿಂದ. ಇನ್ಯಾಕೆ ತಡ ಮಾಡ್ತೀರಾ? ಎಲ್ಲರೂ ಸಹ ಅರ್ಜಿ ಸಲ್ಲಿಸಿ ಟ್ರ್ಯಾಕ್ಟರನ್ನು ಐವತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಪಡ್ಕೊಳ್ಳಿ ಅಂತ ತಿಳಿಸ್ತಾ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.